ಜೈ ಶ್ರೀರಾಮ್. ಅಷ್ಟಾಂಗ ಯೋಗ ಹರಿದಾಸರ ವಾಣಿಯಲ್ಲಿ ಅಷ್ಟಾಂಗ ಯೋಗ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರು ಹೇಳಿ.
ನಾನು ಲಕ್ಷ್ಮೀ ನಾಗರಾಜ್ ಅಂತ. ನಾನು ಇಲ್ಲಿ ಪಿ ಬಿ ಟಿ ಬಿಯಲ್ಲಿ ವಾಸವಾಗಿದ್ದೀನಿ. ನಾನು ಗುರುಗಳು ಸೀಮಾ ಅವರ ಹತ್ರ ಯೋಗಾಭ್ಯಾಸವನ್ನು ಎರಡು ವರ್ಷದಿಂದ ಕಲಿತಾ ಇದ್ದೀನಿ.
ಹ್ಮ್
ನನಗೆ ತುಂಬ ಉಪಯೋಗ ಆಗಿದೆ.
ಅಲ್ವಾ, ಉಪಯೋಗ ಆಗಿದೆ ತಮಗೆ.
ಆಗಿದೆ.
ಹ್ಮ್ ಯಾವ ರೀತಿಯಿಂದ ತಮ್ಗೆ ಏನಾರು ಇದಿತ್ತ ಮೊದಲು, ಏನಾರು ಸ್ವಲ್ಪ ಪ್ರಾಬ್ಲಮ್ ಏನಾರು ಇತ್ತ ಅಥವಾ ಹಾಗೇನೆ?
ಪ್ರಾಬ್ಲಮ್ ಅಂದರೆ ಒಬೆಸಿಟಿ ಸ್ವಲ್ಪ ಇತ್ತು, ಅದೆಲ್ಲ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದೆ.
ಹಾಂ ಹಾಂ ಹ್ಮ್ ಸ್ವಲ್ಪ ಈಗ ನಿಮಗೆ ರಿಲ್ಯಾಕ್ಸ್ ಆಗಿದೆ. ರಿಲ್ಯಾಕ್ಸ್. ಹಾಂ, ಓಕೆ ಓಕೆ. ನಿಮಗೆ ಪ್ರಶ್ನೆ ಶುರು ಮಾಡ್ಬೋದಾ? ಯಾರ ಗುಲಾಮನಾಗುವ ತನಕ ಮುಕುತಿ ದೊರಕಲಾರದು? ಯಾರ ಗುಲಾಮನಾಗುವ ತನಕ ಮುಕುತಿ ದೊರಕಲಾರದು?
ಗುರುವಿನ ಗುರುವಿನ ಗುಲಾಮನಾಗುವ ತನಕ ಮುಕ್ತಿ ದೊರೆಯದು.
ಹ್ಮ್ ತನಕ ದೊರೆಯದು. ಸರಿಯಾದ ಉತ್ತರ. ಗುರುವಿನ ಗುಲಾಮನಾಗುವ ತನಕ
ಮುಕ್ತಿ ದೊರೆಯದು.
ದೊರೆಯದಣ್ಣ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಶಾಸ್ತ್ರಗಳೋದಿದರೇನು ವ್ಯರ್ಥವಾಯಿತು ಭಕುತಿ ಭಕುತಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ದಾಸರು ನೋಡ್ರಿ ಏನ್ ಮಾಡೋಣ, ಪ್ರತಿಯೊಂದಕ್ಕೂ ಹೇಳ್ಬಿಟ್ಟಿದಾರ್ರಿ. ಅವರು ಒಂದು ಸಂದೇಶವನ್ನು ಕೊಟ್ಟೆ ಬಿಡ್ತಾರೆ. ಅಂದ್ರೆ ಗುರು ಗುರುಭಕ್ತಿ. ಈಗ ನಿಮ್ಮಲ್ಲಿ ಈ ಒಂದು ಟೀಮ್ನಲ್ಲಿ ನೋಡ್ತಾ ಇದ್ದೀವಿ, ಎಲ್ರಿಗೂ ಈ ಸೀಮಾ ಉಪಾಧ್ಯಾಯ ಅವರು ಹೇಳ್ಕೊಡುವಂಥ ಒಂದು ಇದನ್ನ ಕಲಿತಾ ಇದ್ದೀರಿ ನೀವು ಯೋಗವನ್ನ. ಎಲ್ರಿಗೂ ಗುರಿ ಗುರುಭಕ್ತಿ ಇದೆ. ಎಷ್ಟು ವರ್ಷದಿಂದ ಜಾಯ್ನ್ ಆಗಿರಿ, ಮಾಡ್ತಾ ಇದ್ದೀವಿ, ನಮಗೆ ಅದರಿಂದ ಪ್ರಯೋಜನ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಇದೇ ಗುರುಭಕ್ತಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಪಿಂಡಾಂಡ ಮತ್ತು ಬ್ರಹ್ಮಾಂಡ ಇವುಗಳಲ್ಲಿ ಯಾವುದು ದೊಡ್ಡದು? ಪಿಂಡಾಂಡ ಮತ್ತು ಬ್ರಹ್ಮಾಂಡ ಇವುಗಳಲ್ಲಿ ಯಾವುದು ದೊಡ್ಡದು?
ಬ್ರಹ್ಮಾಂಡ.
ಯಾವ್ದು ದೊಡ್ಡದು?
ಬ್ರಹ್ಮಾಂಡ.
ಬ್ರಹ್ಮಾಂಡ ದೊಡ್ಡದು. ಸರಿಯಾದ ಉತ್ತರ. ಪಿಂಡಾಂಡ ಮತ್ತು ಬ್ರಹ್ಮಾಂಡ ಇವುಗಳಲ್ಲಿ ಬ್ರಹ್ಮಾಂಡ ದೊಡ್ಡದು ಅಂತ ಆ, ದಾಸರು ಕೂಡ ಏನಂದ್ರೆ ಹೇಳ್ತಾರೆ. ಸಂದೇಹವ ಮಾಡದಿರು ಅರಿವು ಎಂಬ ದೀಪವಿಟ್ಟು ಇಂದು ಕಂಡ್ಯ ದೇಹದಲ್ಲಿ ಪಿಂಡಾಂಡ ಹಾಗೆ ಬ್ರಹ್ಮಾಂಡ. ಇಂದು ಹರಿಯ ಧ್ಯಾನವನ್ನು ಮಾಡಿ ವಿವೇಕದಿ ಮುಕುಂದನಿಂದ ಮುಕ್ತಿ ಬೇಡು ಕಂಡ್ಯ, ನೀ ನೋಡು ಕಂಡ್ಯ. ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಏಸು ಕಾಯಂಗಳ ಕಳೆದು ಎಂಬತ್ನಾಲ್ಕು ಲಕ್ಷ ಜೀವ ರಾಶಿಯನ್ನು ದಾಟಿ ಬಂದ ಈ ಶರೀರ ತಾನಲ್ಲ ತನದಲ್ಲ ತಾನಲ್ಲ ತನದಲ್ಲ ಆಸೆ ತರವಲ್ಲ ಮುಂದೆ ಬಾಹೋದಲ್ಲ, ದಾಸನಾಗು ವಿಶೇಷನಾಗು, ದಾಸನಾಗು ವಿಶೇಷನಾಗು. ಇಲ್ಲಿ ದಾಸರು ಇದನ್ನು ಹೇಳಿದ್ರ ಜೊತೆಗೆ ಏನು ಈ ಬ್ರಹ್ಮಾಂಡ ದೊಡ್ಡದು ಅಂತ ಹೇಳಿದರು. ಈ ಪಿಂಡಾಂಡದಲ್ಲೇ ಬ್ರಹ್ಮಾಂಡ ಅಂತನ ತಿಳಿಸ್ಕೊಟ್ರು, ಹಾಗೆ ಎಚ್ಚರಿಕೆನೂ ಕೊಟ್ಟರು.
ಮಂಡ
ಮತ್ತೆ ಇಂಥ ಜನ್ಮ ಬರುತ್ತೆ, ಮಾನವ ಜನ್ಮ ಬರುತ್ತೆ ಅಂತಲೇ ಹೇಳಲಿಕ್ಕೆ ಬರಲ್ಲ.
ಅಂತ
ಅದಕ್ಕೆ ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಲು ಬೇಡಿ ಹುಚ್ಚಪ್ಪಗಳಿರ ಮಾನವ. ಮತ್ತು ಮುಂದೆ ಹೇಳಿದ್ರು, ಈ ಇದಕ್ಕೆಲ್ಲ ಬೇಕಲ್ಲ ಕಣ್ಣು ಕೈಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಮುಖಿ ಹುಚ್ಚರಾಗುವರೆ ಕೋಡಿ ಕೋಡಿ ಅಂತ ಬೈದರು.
ಉಪಯೋಗಿಸ್ಕೊಳ್ಳಿ,
ಯಾಕೆ ಅಂದರೆ ಅವ್ರಿಗೆ ನಮ್ಮ ಮೇಲೆ ಅಭಿಮಾನ ಇದೆ. ಅಭಿಮಾನ ಇದ್ದವ್ರನ್ನ ನಾವು ಬೈತೀವಿ. ಯಾರು ಏ ಹುಚ್ಚ ಅಂತ ಯಾರನ್ನ ಬೈತೀವಿ? ಮಕ್ಕಳನ್ನ ಬೈತೀವಿ. ಯಾಕೆಂದ್ರೆ ನಮಗೆ ಅವ್ರ ಮೇಲೆ ಪ್ರೀತಿ ಇರುತ್ತೆ, ಉದ್ಧಾರ ಆಗಲಿ ಚೆನ್ನಾಗಾಗಲಿ ಅಂತ ಬೈತೀವಿ. ಹಾಗೆ ಕೂಡ ಗುರುಗಳು ಆಗಲಿ ಇವರಾಗಲಿ ಬೈದರೆ ನಮ್ಮ ಒಳ್ಳೆ ಒಳ್ಳೇದಕ್ಕೋಸ್ಕರ ಬೈದಾರೆ ಅಂತ ತಿಳ್ಕೊಬೇಕು ಮತ್ತು ನಾವು ಸರಿ ಮಾಡ್ಕೋಬೇಕು ಅಲ್ವಾ?
ಒಳ್ಳೆಯದಕ್ಕೆ.
ಮುಂದಿನ ಪ್ರಶ್ನೆಗೆ ಹೋಗೋಣ. ಸಮಾನ ಪ್ರಾಣನ ಅಂತರ್ಗತ ಇರುವ ಭಗವದ್ ರೂಪವು ಯಾವುದು? ಸಮಾನ ಪ್ರಾಣನ ಅಂತರ್ಗತ ಇರುವ ಭಗವದ್ ರೂಪವು ಯಾವುದು?
ಅನಿರುದ್ಧ ಮತ್ತು ಸಂಘರ್ಷಣ.
ಹೇಳಿ ಇನ್ನೊಂದ್ಸಲಿ.
ಅನಿರುದ್ಧ ಮತ್ತು ಸಂಘರ್ಷ ಸಂಘರ್ಷ ಸಂಕರ್ಷ
ಹ್ಮ್ ಸಂಕರ್ಷಣ ಸಂಕರ್ಷಣ ಅನಿರುದ್ಧ ಮತ್ತು <clears throat> Sankarshana ಭಗವದ್ ರೂಪಗಳು ಸಮಾನ ಪ್ರಾಣನ ಅಂತರ್ಗತ ಇವೆ.
Sankarshana ಮಾಡಿದ ಇವೆ
ಸರಿಯಾದ ಉತ್ತರ. ಸಮಾನ ಪ್ರಾಣನ ಅಂತರ್ಗತ ಇರುವ ಭಗವದ್ ರೂಪ ಯಾವುದು ಅಂತ ಕೇಳಿದ್ರೆ ಅನಿರುದ್ಧ ಮತ್ತು ಸಂಕರ್ಷಣ ಭಗವದ್ ರೂಪ ಅಂತ ಹೇಳಿದ್ರೆ ಸರಿಯಾಗಿದೆ.
ಮತ್ತು ಸಂಕರ್ಷಣ.
ಮುಂದಿನ ಇದಕ್ಕೆ ಹೋಗೋಣ. ಕೊನೆ ಪ್ರಶ್ನೆ ತಮಗೆ, ಉತ್ಕಟಾಸನ ಉತ್ಕಟಾಸನ ವಿವರಿಸಿರಿ.
ಉತ್ಕಟಾಸನ ಅಂದರೆ ನಿಂತು ಮಾಡುವ ಆಸನ. ಇದು ಬೇರೆ ಇದರಲ್ಲಿ ಹೇಳಬೇಕಾದರೆ ಚೇರ್ ಅಥವಾ ಕುರ್ಚಿ ಅಂತ ಅನ್ನಿಸ್ಕೊಳ್ತದೆ.
ಹ್ಮ್
ಇದರಲ್ಲಿ ಇದು ಮಾಡೋದ್ರಿಂದ ನಮಗೆ ಕಾಲುಗಳು ಬಲಿಷ್ಠವಾಗ್ತವೆ, ಮತ್ತು ಇದು ಬೆನ್ನು ನೇರವಾಗ್ತದೆ, ಕೊಬ್ಬಿನಾಂಶ ಕಡಿಮೆ ಆಗ್ತದೆ, ತೊಡೆ ಮತ್ತು ಹೊಟ್ಟೆ ಕಿಬ್ಬಾಗದಲ್ಲಿರೋ ಕೊಬ್ಬಿನಾಂಶ ಕಮ್ಮಿ ಆಗುತ್ತೆ.
ಹ್ಮ್ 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 ಕೊಬ್ಬಿನ ಅಂಶ ಕಮ್ಮಿ ಆಗತ್ತೆ. ಸರಿಯಾದ ಉತ್ತರ. ಯಾಕೆಂದ್ರೆ ಎಲ್ಲ ಮಾಡಿ ಆ, ಪರಿಣಿತರ ಆದ ಮೇಲೆ ಹೇಳೋ ವಿಚಾರಗಳೇ ಬೇರೆ ಇರ್ತದೆ. ಸುಮ್ಮನೆ ಏನಂದ್ರೆ ಈ ಪ್ರಶ್ನೆ ಉತ್ತರ ಕಾರ್ಯಕ್ರಮಗಳೇ ಬೇರೆ ಇರ್ತದೆ, ಈ ರೀತಿ ಅರಿತು ಮಾಡುವಂತಹ ಕಾರ್ಯಕ್ರಮಗಳೇ ಬೇರೆ ಇರ್ತವೆ. ಇದು ಏನಂದ್ರೆ ಯೋಗ ನಾವು ಬರೀ ಏನಂದ್ರೆ ಅಧ್ಯಯನ ಮಾಡಿದ್ರೆ ಬರೋದಿಲ್ಲ, ಅಧ್ಯಯನನೂ ಬೇಕು, ಜೊತೆಗೆ ಏನಪ್ಪ ಅಂತಂದ್ರೆ ಇದು ಸಾಧನೆನೂ ಬೇಕು, ಪ್ರಾಕ್ಟಿಕಲ್ ನಾಲೆಜು ಬೇಕು.
ಪ್ರಾಕ್ಟಿಕಲ್ ನಾಲೆಜ್
ಭಾಳ ಚೆನ್ನಾಗಿ ಹೇಳಿದ್ರಿ. ಎಸ್ಪೆಷಲಿ ನಿಮ್ಮ ಎಲ್ಲ ಒಂದು ನಿಮ್ಮ ಮೇಡಮ್ ಸ್ಟೂಡೆಂಟ್ಸ್ ಎಲ್ಲರೂ ಚೆನ್ನಾಗೇ ಹೇಳ್ತಾ ಇದ್ದೀರಿ. ಉತ್ಕಟ ಆಸನ ಅಂದರೆ ಏನು ಅಂದರೆ ನಿಂತು ಮಾಡುವ ಆಸನ ಇದು. ಉತ್ಕಟ ಎಂದರೆ ಕುಳಿತುಕೊಳ್ಳುವ ಕೊಳ್ಳಲು ಸಹಾಯವಾಗುವ ವಸ್ತು ಕುರ್ಚಿ ಅಂತ ಹೇಳಿದ್ರು ಕರೆಕ್ಟು ಎಂದರ್ಥ. ಇಂದು ಇದು ಕುರ್ಚಿಯ ರೀತಿಯಲ್ಲಿ ಕುಳಿತುಕೊಳ್ಳುವ ಆಸನವಾಗಿದೆ. ಇದರಲ್ಲಿ ಕೆಲವು ಪ್ರಕಾರಗಳು ಇವೆ.
ಇರುತ್ತವೆ
ಕಾಲುಗಳು ಬಲಿಷ್ಠ ಆಗುತ್ತೆ ಮತ್ತು ಬೆನ್ನು ನೇರವಾಗುತ್ತೆ, ಹೊಟ್ಟೆಯ ಮತ್ತು ತೊಡೆಗಳ ಕೊಬ್ಬು ಕಮ್ಮಿ ಆಗುತ್ತೆ. ಸರಿಯಾಗಿ ಹೇಳಿದರೆ. ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ರಥೋತ್ಸವದಲ್ಲಿ ಬಂದು ಪಾಲ್ಗೊಂಡಿದ್ದಕ್ಕೆ ಮತ್ತೇನಾದ್ರು ತಮ್ಮ ವಿಶೇಷ ಏನಾದ್ರು ಇದೆನಾ ಕಾರ್ಯಕ್ರಮಗಳು ತಮ್ಮದೇ ಆದಂಥ
ಏನೆಲ್ಲ ನಿಮ್ಮ ಇಬ್ಬರನ್ನು ನೋಡಿ ನಮ್ಗೆ ಭಾರಿ ಸಂತೋಷ ಆಯಿತು. ಇಷ್ಟು ಮೇಧಾವಿಗಳು ಇಲ್ಲಿ ಬಂದಿರೋದು ನಮಗೆ ತುಂಬ ಅದೃಷ್ಟ. ನಿಮ್ಮ ಅಂಥವ್ರ ಜೊತೆಲಿ ನಾವು ಕಾರ್ಯಕ್ರಮ ಮಾಡಿದ್ದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ.
ಇದು ಅಭಿಮಾನ, ನಿಮ್ಮೆಲ್ಲರ ಅಭಿಮಾನ ಅಂತ ನಾನು ಹೇಳ್ತಾ ಇದ್ದೀನಿ.
ಆದ್ದರಿಂದ ನಿಮಗೆ ತುಂಬ ಧನ್ಯವಾದಗಳು ಈ ಥರ ವೇದಿಕೆ ಒಂದು ನಮಗೆ ಮಾಡಿಕೊಟ್ಟಿದ್ದಕ್ಕೆ. ನಮಸ್ಕಾರ.
ತಾವು ಇಲ್ಲಿ ಬಂದು ನಮ್ಮ ಒಂದು ವಿದ್ಯಾಲಯದಿಂದ ತಮಗೆ ಧನ್ಯವಾದಗಳನ್ನು ಹೇಳ್ತೀನಿ. ಧ್ಯಾನ ಪ್ರಶಂಸಾ ಪ್ರಕರಣ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ರಾಮಕೃಷ್ಣ ಧ್ಯಾನದಿಂದ ಜಗವು ಬೆಳಗಿತು, ಜ್ಞಾನ ಜ್ಯೋತಿ ಎಲ್ಲ ಕಡೆಗೆ ತುಂಬಿ ಹರಿಯಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಏಳು ದಿನದ ಕಥೆಯು ಎಂಥ ಮೋಡಿ ಮಾಡಿತು, ಸಪ್ತ ಸಾಗರದಿ ಭಕ್ತಿಯ ಅಲೆಯು ಆಯಿತು. ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು, ಸಪ್ತ ದ್ವೀಪದಲ್ಲಿ ಅದಕ್ಕೆ ನೆಲೆಯು ದೊರೆಯಿತು. ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು, ಅದುವೆ ತಾನೇ ಎಲ್ಲರನ್ನು ಇಂದು ಸಲಹಿತು. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ನಾರದರ ಕರುಣೆಯಿಂದ ಶಕ್ತಿ ಹೊಂದಿದ, ಹಸುಳೆ ಧ್ರುವರಾಯ ತಾನು ಧ್ಯಾನ ಮಾಡಿದ. ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ, ಧ್ಯಾನದಿಂದ ನೋಡಿ ತಾನು ಹರಿಯ ಒಲಿಸಿದ. ತಾರೆಯಾಗಿ ತಾನು ಎಂದು ಬಾನು ಸೇರಿದ, ತಾರೆಯಾಗಿ ತಾನು ಎಂದು ಬಾನು ಸೇರಿದ. ರಾಮ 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 ಎಂದು ಧ್ಯಾನ ಮಾಡಿರಿ, ಕೃಷ್ಣ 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 ಎಂದು ಗಾನ ಪಾಡಿರಿ.